Shri Ganapati Sharada ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಏಕಾದಶ ಸ್ಕಂದದಲ್ಲಿ ದೇವತೆಗಳು ಶ್ರೀಕೃಷ್ಣನನ್ನು ತನ್ನ ಪರಮ ಪದಕ್ಕೆ ಹಿಂದಿರುಗಲು ಪ್ರಾರ್ಥಿಸಿದುದು, ಯಾದವರು ಪ್ರಭಾಸ ಕ್ಷೇತ್ರಕ್ಕೆ ಹೊರಡಲು ಸಿದ್ಧರಾಗುತ್ತಿರುವುದನ್ನು ಕಂಡು ಉದ್ಧವನು ಶ್ರೀಕೃಷ್ಣನ ಬಳಿಗೆ ಹೋದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅತ ಬ್ರಹ್ಮಾತ್ಮಜೈರ್ದೇವ್ಯೈ ಪ್ರಜೇಶೈರಾವೃತೋಭ್ಯಗಾತ್ ಭವಶ್ಚ ಭೂತ ಭವ್ಯೇಶೋ ಯಯೌ ಭೂತ ಗಣೈರ್ವೃತಃ. ಪರೀಕ್ಷಿತ ಮಹಾರಾಜ, ಮಹರ್ಷಿಗಳಾದ ನಾರದರು ವಸುದೇವನಿಗೆ ಭಾಗವತ ಧರ್ಮವನ್ನು ಉಪದೇಶಿಸಿ ಹೊರಟು ಹೋದ ನಂತರ ಬ್ರಹ್ಮನು ತನ್ನ ಮಕ್ಕಳಾದ ಸನಕಾದಿಗಳೊಡನೆಯೂ ಪ್ರಜಾಪತಿಗಳೊಡನೆಯೂ ದ್ವಾರಕಾ ಪಟ್ಟಣಕ್ಕೆ ಆಗಮಿಸಿದನು. ಅಂತೆಯೇ ಭೂತ ಭವಿಷ್ಯತ್ತುಗಳಿಗೆ ಸ್ವಾಮಿಯಾದ ರುದ್ರನೂ ಕೂಡ ತನ್ನ ಭೂತಗಣಗಳಿಂದ ಸಮಾವೃತನಾಗಿ ದ್ವಾರಕೆಗೆ ಆಗಮಿಸಿದನು. ಮರುದ್ಗಣಗಳೊಡನೆ ದೇವರಾಜನಾದ ಇಂದ್ರನು ಆಗಮಿಸಿದನು. ಇಂದ್ರನನ್ನು ಹಿಂಬಾಲಿಸಿ ದ್ವಾದಶಾದಿತ್ಯರು, ಅಷ್ಟವಸುಗಳು, ಅಶ್ವಿನಿ ದೇವತೆಗಳು, ರುಭು ಅಂಗೀರಸರು, ಏಕಾದಶ ರುದ್ರರು, ವಿಶ್ವೇ ದೇವತೆಗಳು, ಸಾಧ್ಯ ದೇವತೆಗಳು, ಗಂಧರ್ವಾಪ್ಸರಯರು, ನಾಗರು, ಸಿದ್ಧ ಚಾರಣ ಗುಹ್ಯಕರು, ಋಷಿಗಳು, ಪಿತೃದೇವತೆಗಳು, ವಿದ್ಯಾಧರ ಕಿನ್ನರರು ಶ್ರೀಕೃಷ್ಣನನ್ನು ಸಂದರ್ಶಿಸುವ ಸಲುವಾಗಿ ದ್ವಾರಕಾ ಪಟ್ಟಣಕ್ಕೆ ಆಗಮಿಸಿದರು. ಭಗವಂತನು ಯಾವ ಶ್ರೀವಿಗ್ರಹ ರೂಪವನ್ನು ಧರಿಸಿ ನರಲೋಕದ ಮಾನವರ ಮನಸ್ಸಿನಲ್ಲಿ ನಿತ್ಯ ನಿರಂತರವಾಗಿ ರಮಿಸುತ್ತಾ ಸಮಸ್ತರ ಪಾಪಗಳನ್ನು ಪರಿಹರಿಸತಕ್ಕವನೂ ಎಂಬ ಕೀರ್ತಿಯನ್ನು ಲೋಕದಲ್ಲಿ ನೆಲೆಗೊಳಿಸಿದನು, ಅಂತಹ ಜಗದಾನಂದ ಕಂದನಾದ ಶ್ರೀಕೃಷ್ಣಮೂರ್ತಿಯನ್ನು ನೋಡಲು ಬ್ರಹ್ಮಾದಿಗಳು ಆಗಮಿಸಿದರು. ಸರ್ವ ಸಂಪತ್ತಿನಿಂದಲೂ ಸಮೃದ್ಧರಾಗಿ ಲೋಕೋತ್ತರವಾದ ಪ್ರಕಾಶದಿಂದ ಬೆಳಗುತ್ತಿದ್ದ ದ್ವಾರಕಾಪಟ್ಟಣದಲ್ಲಿ ಅದ್ಭುತ ದರ್ಶನನಾದ ಶ್ರೀಕೃಷ್ಣನನ್ನು ಎಷ್ಟು ನೋಡಿದರೂ ತೃಪ್ತಿ ಹೊಂದದ ಕಣ್ಣುಗಳಿಂದ ಬ್ರಹ್ಮಾದಿಗಳು ನೋಡಿದರು. ಶ್ರೀಕೃಷ್ಣನ ದಿವ್ಯ ದರ್ಶನದಿಂದ ಆನಂದ ತುಂದಿಲರಾದ ಅವರು ಸ್ವರ್ಗದ ಉದ್ಯಾನವನವಾದ ನಂದನವನದಿಂದಲೂ ಚೈತ್ರ ರಥವನದಿಂದಲೂ ತರಲ್ಪಟ್ಟಿದ್ದ ದಿವ್ಯವಾದ ಪುಷ್ಪಮಾಲಿಕೆಗಳಿಂದ ಯದುಶ್ರೇಷ್ಠನಾದ ಶ್ರೀಕೃಷ್ಣನನ್ನು ಅಲಂಕರಿಸಿ ಚಿತ್ರ ವಿಚಿತ್ರವಾದ ಪದಗಳಿಂದಲೂ ಅರ್ಥದಿಂದಲೂ ಯುಕ್ತವಾದ ಸವಿಮಾತುಗಳ ಮೂಲಕವಾಗಿ ಶ್ರೀಕೃಷ್ಣನನ್ನು ಸ್ತುತಿಸಿದರು. ನತಾಸ್ಮತೇ ನಾಥ ಪದಾರವಿಂದಂ ಬುದ್ಧೀಂದ್ರಿಯ ಪ್ರಾಣ ಮನೋವಚೋಭಿಃ ಯಚ್ಚಿಂತ್ಯತೇಂತ ಹೃದಿ ಭಾವಯುಕ್ತೈರ್ಮುಮುಕ್ಷುಭಿಃ ಕರ್ಮ ಮಯೋರುಪಾಶಾತ್. ಸ್ವಾಮಿಯೇ, ಕರ್ಮಗಳೆಂಬ ಮಹಾಪಾಶಗಳಿಂದ ಬಿಡಿಸಿಕೊಳ್ಳುವ ಸಲುವಾಗಿ ಮೋಕ್ಷವನ್ನು ಬಯಸುವ ಜನಗಳು ಭಕ್ತಿ ಭಾವದಿಂದ ಯಾವ ನಿನ್ನ ದಿವ್ಯವಾದ ಪಾದಾರವಿಂದಗಳನ್ನು ತಮ್ಮ ಹೃದಯದಲ್ಲಿ ಚಿಂತಿಸುವರೋ ಅಂತಹ ನಿನ್ನ ಚರಣಕಮಲಗಳಿಗೆ ನಾವು ಬುದ್ಧಿ, ಇಂದ್ರಿಯ, ಪ್ರಾಣ, ಮನಸ್ಸು ಮತ್ತು ಮಾತು ಇವುಗಳ ಮೂಲಕವಾಗಿ ನಮಸ್ಕರಿಸುತ್ತಿದ್ದೇವೆ.
ತ್ವಂ ಮಾಯಯಾ ತ್ರಿಗುಣಯಾತ್ಮನಿ ದುರ್ವಿಭಾವ್ಯಂ ವ್ಯಕ್ತಂ ಸೃಜಸ್ಯ ವಸಿ ಲುಂಪಸಿ ತದ್ಗುಣಸ್ಥಾ ನೈತೈರ್ಭವಾನಜಿತ ಕರ್ಮಭಿರಿಜ್ಯತೆ ವೈ ಯತ್ಸ್ವೇ ಸುಖೇ ವ್ಯವಹಿತೆ ಭಿರತೋ ನ ವಧ್ಯಃ. ಎಲೈ ಅಜಿತನೇ, ನೀನು ಸತ್ವವೇ ಮೊದಲಾದ ಮೂರು ಗುಣಗಳಿಂದ ಕೂಡಿದ ಮಾಯೆಯಿಂದ ಭಾವಿಸಿಕೊಳ್ಳಲು ಕಷ್ಟಸಾಧ್ಯವಾದ ಮಹದಾದಿ ಪ್ರಪಂಚವನ್ನು ಸ್ಪಷ್ಟವಾಗಿ ನಿನ್ನಲ್ಲಿಯೇ ಸೃಷ್ಟಿಸುವೆ, ಪಾಲಿಸುವೆ, ಲಯಗೊಳಿಸುವೆ. ಇವೆಲ್ಲವನ್ನೂ ನೀನೇ ಮಾಡಿದರೂ ಈ ಕರ್ಮಗಳು ನಿನಗೆ ಅಂಟಿಕೊಳ್ಳುವುದಿಲ್ಲ. ಏಕೆಂದರೆ ನೀನು ಈ ರಾಗ ದ್ವೇಷಾದಿ ದೋಷಗಳಿಂದ ಸರ್ವಥಾ ಮುಕ್ತನಾಗಿರುವೆ. ಆವರಣರಹಿತವೂ ದೋಷರಹಿತವೂ ಆದ ಆತ್ಮಾನಂದದಲ್ಲಿ ಸದಾ ಮಗ್ನನಾಗಿರುವೆ. ಶುದ್ಧಿರ್ನೃಣಾಂ ನತು ತಥೇಡ್ಯ ದುರಾಶಯಾನಾಂ ವಿದ್ಯಾಶ್ರುತಾಧ್ಯಯನದಾನ ತಪಕ್ರಿಯಾಭಿಃ ಸತ್ವಾತ್ಮನಾಮೃಷಭತೆ ಯಶಸಿ ಪ್ರವೃದ್ಧ ಸಚ್ಛ್ರದ್ಧಯ ಶ್ರವಣ ಸಂಭೃತಯ ಯಥಾ ಸ್ಯಾತ್. ಸ್ತುತಿಸಲು ಯೋಗ್ಯನಾದವನೇ, ದೇವಶ್ರೇಷ್ಠನೇ, ಸಜ್ಜನರಿಗೆ ನಿನ್ನ ಲೀಲಾಪ್ರಸಂಗಗಳನ್ನು ಮತ್ತು ನಿನ್ನ ಲೋಕೋತ್ತರವಾದ ಯಶಸ್ಸನ್ನು ಗಾನ ಮಾಡುತ್ತಿದ್ದಂತೆ ನಿನ್ನಲ್ಲಿ ಅವರ ಶ್ರದ್ಧೆಯು ದಿನ ದಿನಕ್ಕೂ ಹೆಚ್ಚುತ್ತಿದ್ದು ಅವರ ಅಂತಃಕರಣದ ಶುದ್ಧಿಯಾಗುತ್ತದೆ. ಆದರೆ ರಾಗ ದ್ವೇಷದಿಂದ ಕಲುಷಿತವಾದ ಚಿತ್ತವೃತ್ತಿಯುಳ್ಳ ದುರ್ಜನರಿಗೆ ನಿನ್ನ ಉಪಾಸನೆ, ವೇದಾಧ್ಯಯನ, ದಾನ, ತಪಸ್ಸು, ಯಜ್ಞ ಇವೇ ಮುಂತಾದ ಕರ್ಮಗಳನ್ನು ಯಥೇಚ್ಛವಾಗಿ ಮಾಡಿದರೂ ಚಿತ್ತಶುದ್ಧಿಯಾಗುವುದಿಲ್ಲ. ಸ್ಯಾನ್ನಸ್ತವಾಂಘ್ರಿ ಶುಭಾಶಯ ಧೂಮಕೇತು ಕ್ಷೇಮಾಯಯೋ ಮುನಿಭಿರಾರ್ದ್ರ ಹೃದಯ ಹೃದೋಹ್ಯಮಾನಃ ಯಸ್ಸಾತ್ವತೈ ಸಮವಿಭೂತಯ ಆತ್ಮವದ್ಭಿರ್ವ್ಯೂಹೇರ್ಚಿತ ಸವನಶ ಸ್ವರತಿಕ್ರಮಾಯ ಯಶ್ಚಿಂತ್ಯತೆ ಪ್ರಯತ ಪಾಣಿಭಿರದ್ವರಾಗ್ನೌ ತ್ರಯ್ಯಾನಿರುಕ್ತ ವಿಧಿನೇಶ ಹವಿರ್ಗೃಹೀತ್ವಾ ಅಧ್ಯಾತ್ಮಯೋಗ ಉತ ಯೋಗಿಭಿರಾತ್ಮಮಾಯಾ ಜಿಜ್ಞಾಸುಭಿಃ ಪರಮ ಭಾಗವತೈಃ ಪರಿಷ್ಟಃ. ಮನನಶೀಲರಾದ ಮಹಾಮುನಿಗಳು ಮೋಕ್ಷವನ್ನು ಪಡೆಯುವುದಕ್ಕಾಗಿ ಪ್ರೇಮದಿಂದ ಆರ್ದ್ರವಾದ ಹೃದಯದಲ್ಲಿ ಯಾವ ದಿವ್ಯ ಚರಣಾರವಿಂದಗಳನ್ನು ಧ್ಯಾನಿಸುವರೋ, ಪಾಂಚರಾತ್ರ ವಿಧಿಯಲ್ಲಿ ಉಪಾಸನೆ ಮಾಡುವ ಭಕ್ತ ಜನರು ಭಗವಂತನ ಐಶ್ವರ್ಯಕ್ಕೆ ಸಮಾನವಾದ ಐಶ್ವರ್ಯವನ್ನು ಪಡೆಯುವ ಸಲುವಾಗಿ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರ ವ್ಯೂಹದಲ್ಲಿ ಯಾವ ಪಾದುಕೆಗಳನ್ನಿಟ್ಟು ಅರ್ಚಿಸುವರೋ, ಜಿತೇಂದ್ರಿಯನಾದ ಧೀರ ಪುರುಷರು ಸ್ವರ್ಗವನ್ನು ಅತಿಕ್ರಮಿಸಿ ಭಗವಂತನ ದಿವ್ಯ ಧಾಮವನ್ನು ಸೇರುವ ಸಲುವಾಗಿ ಮೂರು ಕಾಲಗಳಲ್ಲಿಯೂ ಯಾವ ದಿವ್ಯ ಪಾದುಕೆಗಳನ್ನು ಪೂಜಿಸುವರೋ, ಯಜ್ಞಗಳಲ್ಲಿ ಋತ್ವಿಜರು ಪರಿಶುದ್ಧವಾದ ಕೈಗಳಿಂದ ಪುರೋಡಾಶಾದಿ ಹವಿಸ್ಸನ್ನು ತೆಗೆದುಕೊಂಡು ಮೂರು ವೇದಗಳ ಮಂತ್ರಗಳಿಂದಲೂ ನಿರುಕ್ತದ ವಿಧಾನವನ್ನು ಅನುಸರಿಸಿ ಆಹವನೀಯಾಗ್ನಿಯೇ ಮೊದಲಾದ ಅಗ್ನಿಗಳಲ್ಲಿ ಹೋಮ ಮಾಡುವಾಗ ಯಾವ ಪಾದಾರವಿಂದಗಳನ್ನು ಧ್ಯಾನಿಸುವರೋ, ಅಧ್ಯಾತ್ಮ ಯೋಗದ ಮೂಲಕವಾಗಿ ನಿನ್ನ ಮಾಯಾಶಕ್ತಿಯನ್ನು ತಿಳಿಯಲು ಅಪೇಕ್ಷಿಸುವ ಯೋಗಿಗಳು ಯಾವ ನಿನ್ನ ಪಾದುಕೆಗಳನ್ನು ಧ್ಯಾನ ಮಾಡುವರೋ, ಭಾಗವತ ಶ್ರೇಷ್ಠರಿಂದ ಯಾವ ನಿನ್ನ ಪಾದ ಕಮಲಗಳು ಸತತವಾಗಿ ಪೂಜಿಸಲ್ಪಡುವವೋ ಅಂತಹ ನಿನ್ನ ದಿವ್ಯವಾದ ಪಾದಕಮಲಗಳು ನಮ್ಮಲ್ಲಿರುವ ವಿಷಯ ವಾಸನೆಗಳಿಗೆ ಅಗ್ನಿಪ್ರಾಯವಾಗಲಿ, ವಿಷಯ ವಾಸನೆಗಳನ್ನು ಸುಟ್ಟು ಹಾಕಲಿ. ಪರ್ಯುಷ್ಟಯಾ ತವ ವಿಭೋವನಮಾಲಯೇಯಂ ಸಂಸ್ಪರ್ಧಿನಿ ಭಗವತಿ ಪ್ರತಿಪತ್ನಿಮಚ್ಛ್ರೀಃ ಯಸ್ಸುಪ್ರಣೀತ ಮಯುಧ ಮಮುದ ಮಮುಯಾರ್ಹಣಮಾದದನ್ನೋ ಭೂಯಾತ್ ಸದಾಂಘ್ರಿ ರಶು ಭೂಯಾತ್ ಸದಾಂಘ್ರಿರ ಶುಭಾಶಯ ಧೂಮಕೇತುಃ. ಪ್ರಭುವೇ, ಈ ವನಮಾಲೆಯು ಕಂಠದಿಂದ ಆಪಾದ ಪರ್ಯಂತವಾಗಿ ಹರಡಿಕೊಂಡು ಶೋಭಿಸುತ್ತಿರುವುದರಿಂದ ಕೇವಲ ವಕ್ಷಸ್ಥಳದಲ್ಲಿ ನೆಲೆಸಿರುವ ಲಕ್ಷ್ಮೀದೇವಿಗೆ ಸವತಿ ಮಾತ್ಸರ್ಯ ಉಂಟಾಗಿದೆ. ವನಮಾಲೆಯು ತನ್ನೊಡನೆ ಸ್ಪರ್ಧಿಸಿ ಆಪಾದ ಪರ್ಯಂತವಾಗಿ ತನ್ನ ಪತಿಯನ್ನು ಆಕ್ರಮಿಸಿಬಿಟ್ಟಿರುವಳು ಎಂಬ ಸವತಿ ಮಾತ್ಸರ್ಯ ಲಕ್ಷ್ಮೀದೇವಿಗೆ ಉಂಟಾಗಿದೆ. ಆದರೂ ಕೂಡ ಲಕ್ಷ್ಮೀದೇವಿಯ ಅಸಹನೆಯನ್ನು ಲೆಕ್ಕಿಸದೆ ಭಕ್ತರಾದ ನಾವು ಅರ್ಪಿಸುವ ಆಪಾದ ಪರ್ಯಂತವಾಗಿ ಶೋಭಿಸುವ ವನಮಾಲೆಯನ್ನು, ಆ ಮಾಲೆಯನ್ನು ನೀನು ಪರಿಗ್ರಹಿಸುವೆ. ಅಂತಹ ಮಾಲೆಯಿಂದ ಸಮಲಂಕೃತವಾದ ಚರಣ ಕಮಲವು ನಮ್ಮ ವಿಷಯ ವಾಸನೆಗಳನ್ನು ಭಸ್ಮ ಮಾಡುವ ಅಗ್ನಿಯಾಗಲಿ. ಕೇತುಸ್ತ್ರಿವಿಕ್ರಮಯುತಸ್ತ್ರಿಪತತ್ಪತಾಕೋ ಯಸ್ತೆ ಭಯಾ ಭಯಕರೋ ಸುರದೇವ ಚಂವೋಃ ಸ್ವರ್ಗಾಯ ಸಾಧು ಶುಖರೇಶ್ವಿತರಾಯ ಭೂಮನ್ ಪಾದಃ ಪುನಾತು ಭಗವನ್ ಭಜತಾಮಘಂ ನಃ. ಪರಬ್ರಹ್ಮ ಸ್ವರೂಪನೇ, ವಾಮನಾವತಾರದಲ್ಲಿ ದೈತ್ಯನಾದ ಬಲಿಯು ದಾನ ಮಾಡಿದ 3 ಹೆಜ್ಜೆಗಳಷ್ಟು ಭೂಮಿಯನ್ನು ಅಳೆಯುವ ಸಲುವಾಗಿ ಮೊದಲನೆಯ ಹೆಜ್ಜೆಯಿಂದ ಭೂಮಂಡಲವನ್ನೇ ಆಕ್ರಮಿಸಿ ಎರಡನೆಯ ಹೆಜ್ಜೆಯಿಂದ ಅಳೆಯಲು ಕಾಲನ್ನೆತ್ತಲು ಯಾವ ಆ ದಿವ್ಯ ಪಾದವು ಸತ್ಯಲೋಕಕ್ಕೂ ಹೋಯಿತೋ ಆ ಸಮಯದಲ್ಲಿ ನಿನ್ನ ಆ ದಿವ್ಯವಾದ ಪಾದವು ದೊಡ್ಡದಾದ ವಿಜಯ ಧ್ವಜದಂತೆ ಕಾಣುತ್ತಿದ್ದಿತು. ಬ್ರಹ್ಮನು ತನ್ನ ಲೋಕಕ್ಕೆ ಬಂದ ಆ ದಿವ್ಯ ಪಾದವನ್ನು ತೊಳೆದ ನಂತರ ಆ ಪವಿತ್ರವಾದ ಪಾದದ ತೀರ್ಥವು ಗಂಗೆ ಎಂಬ ಹೆಸರನ್ನು ಪಡೆದು ಹೊರಟ ಮೂರು ಪ್ರವಾಹಗಳು ನಿನ್ನ ಪಾದದ ಮೂರು ಪತಾಕೆಗಳಂತೆ ಕಾಣುತ್ತಿದ್ದವು. ಇದನ್ನು ನೋಡಿ ಅಸುರ ಸೈನ್ಯವು ಭಯಗೊಂಡಿತು, ದೇವ ಸೈನ್ಯವು ನಿರ್ಭೀತವಾಯಿತು. ಅಂತಹ ನಿನ್ನ ಪಾದಕಮಲವು ಸಾಧು ಸತ್ಪುರುಷರನ್ನು ನಿನ್ನ ಪರಮಧಾಮಕ್ಕೆ ಒಯ್ಯುವುದಕ್ಕೂ ದುಷ್ಟರನ್ನು ಅಧೋಗತಿಗೆ ದೂಡುವುದಕ್ಕೂ ಕಾರಣವಾಗಿದೆ. ಅಂತಹ ನಿನ್ನ ದಿವ್ಯ ಸುಂದರ ಪವಿತ್ರ ಪಾದಾರವಿಂದವು ಪ್ರಾರ್ಥಿಸುತ್ತಿರುವ ನಮ್ಮ ಪಾಪಗಳನ್ನು ಕಳೆದು ನಮ್ಮನ್ನು ಅನವರತವಾಗಿ ರಕ್ಷಿಸಲಿ. ನಸ್ಯೋತ ಗಾವ ಇವ ಯಸ್ಯ ವಶೇ ಭವಂತಿ ಬ್ರಹ್ಮಾದಯಸ್ತನುಭೃತೋ ಮಿಥುರರ್ಧ್ಯಮಾನಾಃ ಕಾಲಸ್ಯ ತೇ ಪ್ರಕೃತಿ ಪುರುಷಯೋಸ್ಪರಸ್ಯ ಶಂನಸ್ತನೋತು ಚರಣ ಪುರುಷೋತ್ತಮಸ್ಯ. ಸತ್ವ ರಜಸ್ತಮೋಗುಣಿಗಳಾದ ಬ್ರಹ್ಮನೇ ಮೊದಲಾದ ಸಮಸ್ತ ಪ್ರಾಣಿಗಳು ಅಂದರೆ ದೇವಾಸುರರು ಪರಸ್ಪರವಾಗಿ ಪೀಡಿಸಲ್ಪಡುತ್ತಿದ್ದರು. ಮೂಗುದಾರಗಳನ್ನು ಹಾಕಿದ ಹಸುಗಳಂತೆ ಅವರೆಲ್ಲರೂ ನಿನ್ನ ವಶವರ್ತಿಗಳಾಗಿಯೇ ಇರುತ್ತಾರೆ. ಅವರ ಜಯಾಪಜಯಗಳಿಗೂ ನೀನೇ ಕಾರಣನಾಗಿರುವೆ. ಪ್ರಕೃತಿ ಪುರುಷರಿಗಿಂತಲೂ ಅಧಿಕವಾಗಿ ಕಾಲ ಸ್ವರೂಪನು ಪುರುಷೋತ್ತಮನೂ ಆಗಿರುವ ನಿನ್ನ ಚರಣ ಕಮಲವು ನಮಗೆ ಸೌಖ್ಯವನ್ನು ಉಂಟು ಮಾಡಲಿ. ಅಸ್ಯಾಸಿ ಹೇತು ಹೃದಯ ಸ್ಥಿತಿ ಸಂಯಮಾನ ಅವ್ಯಕ್ತ ಜೀವ ಮಹತಾಮಪಿ ಕಾಲಮಾಹುಃ ಸೋಯಂ ತ್ರಿನಾಭಿರಖಿಲಾಪಚಯೇ ಪ್ರವೃತ್ತ ಕಾಲೋ ಗಭೀರರಯ ಪುತ್ತಮ ಪುರುಷಸ್ತ್ವಂ. ಪ್ರಭುವೇ, ವಿದ್ವಾಂಸರು ನಿನ್ನನ್ನು ಪ್ರಕೃತಿ ಪುರುಷ ಮತ್ತು ಮಹತ್ತತ್ವಗಳನ್ನು ನಿಯಂತ್ರಿಸುವ ಕಾಲ ಸ್ವರೂಪನೆಂದು ಹೇಳುತ್ತಾರೆ. ನೀನು ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಪರಮ ಕಾರಣನಾಗಿರುವೆ. ಶೀತಕಾಲ, ಮಳೆಗಾಲ ಮತ್ತು ಬಿಸಿಲು ಕಾಲಗಳೆಂಬ ಮುಬ್ಬಗೆಯಾದ ನಾಭಿಗಳನ್ನು ಹೊಂದಿರುವ ಸಂವತ್ಸರದ ರೂಪದಲ್ಲಿ ಸಮಸ್ತ ಪ್ರಾಣಿಗಳನ್ನು ವಿನಾಶದ ಕಡೆಗೆ ತಳ್ಳುವ ಕಾಲನು ನೀನೇ ಆಗಿರುವೆ. ನಿನ್ನ ಗಮನವು ಬಾಧೆಯಿಲ್ಲದ್ದು ಗಂಭೀರವೂ ಆಗಿರುತ್ತದೆ. ಉತ್ತಮ ಪುರುಷನಾದ ಪರಮಾತ್ಮನು ನೀನೇ ಆಗಿರುವೆ. ಅಂತಹ ನಿನ್ನ ಚರಣಕಮಲಗಳು ನಮ್ಮನ್ನು ರಕ್ಷಿಸಲಿ. ತ್ವತ್ತಃ ಪುಮಾಂಸಮಧಿಗಮ್ಯ ಯಯಾ ಸ್ವವೀರ್ಯಂ ಧತ್ತೇ ಮಹಾಂತಮಿವ ಗರ್ಭಮಮೋಘವೀರ್ಯಃ ಸೋಯಂ ತಯಾನುಗತ ಆತ್ಮನ ಅಂಡಕೋಶಂ ಹೈಮಂ ಸಸರ್ಜ ಬಹಿರಾವರಣೈರುಪೇತ.
ಈ ಪುರುಷನು ಅಂದರೆ ಈ ಹಿರಣ್ಯಗರ್ಭನು ನಿನ್ನಿಂದ ಶಕ್ತಿಯನ್ನು ಪಡೆದು ಅಮೋಘ ವೀರ್ಯನಾಗಿ ಮಾಯೆಯೊಡನೆ ಸೇರಿಕೊಂಡು ಜಗತ್ತಿನ ಗರ್ಭದಂತಿರುವ ಮಹತ್ತತ್ವವನ್ನು ಧರಿಸುವನು. ಅನಂತರ ಅದೇ ಮಹತ್ತತ್ವವೇ ತ್ರಿಗುಣಾತ್ಮಕವಾದ ಮಾಯೆಯನ್ನು ಅನುಸರಿಸಿ ಪೃಥ್ವಿ, ಜಲ, ತೇಜಸ್ಸು, ವಾಯು, ಆಕಾಶ, ಅಹಂಕಾರ ಮತ್ತು ಮನಸ್ಸು ಇವುಗಳ ರೂಪವಾದ 7 ಆವರಣಗಳಿಂದ ಕೂಡಿದ ಸುವರ್ಣಮಯವಾದ ಬ್ರಹ್ಮಾಂಡವನ್ನು ಸೃಷ್ಟಿಸಿತು. ತತ್ತಸ್ತು ಷಶ್ಚ ಜಗತಶ್ಚ ಭವಾನಧೀಶೋ ಯನ್ಮಾಯಯೋತ್ಮಗುಣ ವಿಕ್ರಿಯಯೋಪನೀತಾಂ ಅರ್ಥಾಂಜುಷನ್ನಪಿ ಹೃಷೀಕಪತೇನ ಲಿಪ್ತೋ ಯನ್ಯೇ ಸ್ವತಃ ಪರಿಹೃತಾದಪಿ ಬಿಭ್ಯತಿ ಸ್ಮ. ಆದುದರಿಂದ ಸ್ಥಾವರ ಜಂಗಮವಾದ ಜಗತ್ತಿಗೆ ನೀನು ಒಡೆಯನು. ಇಂದ್ರಿಯ ವೃತ್ತಿಗಳಿಂದ ತೋರಿಸಲ್ಪಡುವ ಮಾಯಾ ಗುಣ ವಿಕಾರಗಳಾದ ಶಬ್ದಾದಿ ವಿಷಯಗಳನ್ನು ನೀನು ಉಪಭೋಗಿಸುತ್ತಿದ್ದರೂ ಅವು ನಿನಗೆ ಅಂಟುವುದಿಲ್ಲ. ನಿನ್ನನ್ನು ಬಿಟ್ಟು ಬೇರೆಯವರು ಇಂದ್ರಿಯಗಳು ಅಪೇಕ್ಷಿಸುವ ವಿಷಯಗಳನ್ನು ಪರಿತ್ಯಾಗ ಮಾಡಿದ್ದರೂ ಅವುಗಳು ಯಾವಾಗಲಾದರೂ ತಮಗೆ ಅಂಟಿಕೊಳ್ಳಬಹುದೆಂದು ಭಯಪಡುತ್ತಾರೆ. ಸ್ಮಾಯಾವಲೋಕಲವದರ್ಶಿತ ಭಾವಹಾರಿ ಭ್ರೂಮಂಡಲ ಪ್ರಗಿತ ಸೌರ ತಮಂತ್ರ ಶೌಣ್ಯೈಃ ಪತ್ನ್ಯಸ್ತು ಷೋಡಶ ಸಹಸ್ರ ಮನಂಗ ಬಾಣೈರ್ ಯಸ್ಯೇಂದ್ರಿಯಂ ವಿಮಥಿತುಂ ಕರಣೈರ್ನ ವಿಭ್ವಃ. ಶ್ರೀಹರಿಯೇ, 16,000ಕ್ಕಿಂತಲೂ ಅಧಿಕರಾದ ಸ್ತ್ರೀಯರು ನಿನ್ನ ಅಂತಃಪುರದಲ್ಲಿದ್ದಾರೆ. ಅವರೆಲ್ಲರೂ ತಮ್ಮ ತಮ್ಮ ಕಿರುನಗೆಯಿಂದಲೂ ಕುಡಿಗಣ್ಣಿನ ನೋಟದಿಂದ ಪ್ರಕಟವಾದ ಭಾವದಿಂದಲೂ ಮಂಡಲಾಕಾರವಾದ ಮತ್ತು ಮನೋಹರವಾದ ಹುಬ್ಬುಗಳಿಂದ ಪ್ರೇರಿತವಾದ ಪ್ರೌಢವಾದ ಸುರತ ಮಂತ್ರಗಳೆನಿಸಿದ ಸಮೂಹಕವಾದ ಕಾಮ ಬಾಣಗಳಿಂದಲೂ ನಿನ್ನನ್ನು ಆಕರ್ಷಿಸಲು ಸದಾ ಪ್ರಯತ್ನಿಸುತ್ತಲೇ ಇರುತ್ತಾರೆ. ಆದರೆ ಅವರು ತಮ್ಮ ಸಂಪುಷ್ಟವಾದ ಕಾಮ ಬಾಣಗಳಿಂದ ನಿನ್ನ ಮನಸ್ಸನ್ನು ಸ್ವಲ್ಪವಾದರೂ ಅಸ್ಥಿರಗೊಳಿಸಲು ಸಮರ್ಥರಾಗುವುದಿಲ್ಲ. ವಿಭ್ಯಸ್ತ್ವಮಾಮೃತ ಸವಾಮೃತ ಕಥೋದವಹಾಸ್ತ್ರಿಲೋಕ್ಯಾಃ ಪಾದಾವನೇಜ ಸರಿತಃ ಶಮಲಾನಿ ಹಂತುಂ ಆನುಶ್ರವಂ ಶ್ರುತಿಭಿರಂಗ್ರಿ ಜಮಂಗ ಸಂಗೈ ಸ್ತೀರ್ಥದ್ವಯಂ ಶುಚಿಶಹದಸ್ತ ಉಪಸ್ಪೃಶಂತಿ. ವಾಸುದೇವ, ನೀನು ಮೂರು ಲೋಕಗಳ ಪಾಪರಾಶಿಗಳನ್ನು ತೊಳೆದು ಹಾಕುವುದಕ್ಕಾಗಿ ಎರಡು ವಿಧವಾದ ನದಿಗಳನ್ನು ಹರಿಸುತ್ತಿರುವೆ. ಅದರಲ್ಲಿ ಒಂದು ನಿನ್ನ ಅಮೃತಮಯವಾದ ಲೀಲೆಗಳಿಂದ ಸಮೃದ್ಧವಾಗಿರುವ ಕಥಾನದಿ, ಮತ್ತೊಂದು ನಿನ್ನ ಪಾದ ಪ್ರಕ್ಷಾಳನದಿಂದ ತುಂಬಿ ಹೊರಬಂದಿರುವ ಗಂಗಾನದಿ. ಶುಚಿಯಾದ ಆಚಾರವುಳ್ಳ ಸತ್ಪುರುಷರು ಕಿವಿಗಳ ಮೂಲಕವಾಗಿ ನಿನ್ನ ಲೀಲಾಕಥೆಗಳ ನದಿಯಲ್ಲಿಯೂ ಶರೀರದ ಮೂಲಕವಾಗಿ ಗಂಗಾನದಿಯಲ್ಲಿಯೂ ಸ್ನಾನ ಮಾಡುತ್ತಾ ಎರಡೂ ತೀರ್ಥಗಳ ಸೇವನೆಯಿಂದ ತಮ್ಮ ಸಮಸ್ತ ಪಾಪಗಳನ್ನು ಕಳೆದುಕೊಳ್ಳುತ್ತಾರೆ.
ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ದೇವತೆಗಳಿಂದಲೂ ಶ್ರೀ ಶಂಕರನಿಂದಲೂ ಕೂಡಿದ ಬ್ರಹ್ಮನು ಶ್ರೀಹರಿಯನ್ನು ಹೀಗೆ ಸ್ತೋತ್ರ ಮಾಡಿದ ನಂತರ ತನ್ನ ಸ್ವಧಾಮಕ್ಕೆ ಹಿಂತಿರುಗಲು ಸಿದ್ಧನಾಗಿ ಅಂತರಿಕ್ಷದಲ್ಲಿ ನಿಂತು ನಮಸ್ಕರಿಸುತ್ತಾ ಗೋವಿಂದನನ್ನು ಕುರಿತು ಹೇಳಿದನು. ಸರ್ವಾತ್ಮನಾದ ಪ್ರಭುವೇ, ಈ ಮೊದಲು ನಾವು ನಿನ್ನನ್ನು ಭೂಭಾರದ ಹರಣಕ್ಕಾಗಿ ಭೂಮಿಯಲ್ಲಿ ಅವತರಿಸುವಂತೆ ಕೇಳಿಕೊಂಡಿದ್ದೆವು. ಅದನ್ನು ನೀನು ನಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ ಯಥೋಚಿತವಾದ ರೀತಿಯಲ್ಲಿ ಸಂಪನ್ನಗೊಳಿಸಿರುವೆ. ಸತ್ಯಪರಾಯಣರಾಗಿರುವ ಸತ್ಪುರುಷರ ಕಲ್ಯಾಣಾರ್ಥವಾಗಿ ಧರ್ಮವನ್ನು ಪುನಃ ನೆಲೆಗೊಳಿಸಿರುವೆ. ಸಮಸ್ತ ಲೋಕಗಳ ಪಾಪಗಳನ್ನು ಪರಿಹರಿಸುವ ನಿನ್ನ ಧವಳ ಕೀರ್ತಿಯನ್ನು ಎಲ್ಲ ದಿಕ್ಕುಗಳಲ್ಲಿಯೂ ಚೆಲ್ಲಿರುವೆ. ನಿನ್ನ ಈ ಸರ್ವೋತ್ತಮ ರೂಪವನ್ನು ಧರಿಸಿ ಯದುವಂಶದಲ್ಲಿ ಅವತರಿಸಿದೆ. ಜಗತ್ತಿನ ಹಿತಕ್ಕಾಗಿ ಉದಾರ ಪರಾಕ್ರಮವುಳ್ಳ ಕರ್ಮಗಳನ್ನು ಮಾಡಿರುವೆ. ಪ್ರಭುವೇ, ಕಲಿಯುಗದಲ್ಲಿ ಯಾವ ಸಾಧು ಸ್ವಭಾವದ ಮನುಷ್ಯರು ನಿನ್ನ ಲೀಲಾಪ್ರಸಂಗಗಳನ್ನು ಕೇಳುವರೋ ಮತ್ತು ಕೀರ್ತಿಸುವರೋ ಅಂತಹವರು ಬಹಳ ಸುಲಭವಾಗಿ ಅಜ್ಞಾನಾಂಧಕಾರವನ್ನು ದಾಟಿಬಿಡುತ್ತಾರೆ. ಪುರುಷೋತ್ತಮನೇ, ಸರ್ವಶಕ್ತನೇ, ಪ್ರಭುವೇ, ನೀನು ಯದುವಂಶದಲ್ಲಿ ಅವತರಿಸಿ 120 ವರ್ಷಗಳು ಕಳೆದವು. ಸರ್ವಾಧಾರನೇ, ನೀನು ಇಲ್ಲಿಯೇ ಇದ್ದು ದೇವತೆಗಳಿಗೆ ಮಾಡಿಕೊಡಬೇಕಾಗಿರುವ ಕಾರ್ಯವು ಯಾವುದೂ ಉಳಿದಿಲ್ಲ. ನಮ್ಮ ಎಲ್ಲ ಕಾರ್ಯಗಳು ಸಂಪನ್ನವಾಗಿವೆ. ಬ್ರಾಹ್ಮಣರ ಶಾಪದ ಕಾರಣದಿಂದಾಗಿ ನಿನ್ನ ಈ ಕುಲವು ಒಂದು ರೀತಿಯಲ್ಲಿ ನಷ್ಟವಾಗಿ ಹೋಗಲಿದೆ. ಆದುದರಿಂದ ವೈಕುಂಠನಾಥನೇ, ನಿನಗೆ ಉಚಿತವೆನಿಸಿದರೆ ನಿನ್ನ ದಿವ್ಯ ಧಾಮಕ್ಕೆ ಹಿಂದಿರುಗುವವನಾಗು. ಅಲ್ಲಿ ನಿನ್ನ ಸೇವಕರಾದ ನಮ್ಮನ್ನು, ಲೋಕಪಾಲಕರನ್ನು ಮತ್ತು ನಮ್ಮ ಲೋಕಗಳನ್ನು ಪಾಲಿಸಿ ಪೋಷಿಸು. ಭಗವಂತನು ಹೇಳುತ್ತಾನೆ, ದೇವತೆಗಳ ಸ್ವಾಮಿಯೇ ಬ್ರಹ್ಮದೇವ, ನೀನು ಹೇಳಿದುದನ್ನು ನಾನು ಕೇಳಿದೆನು. ನಿಮ್ಮ ಕಾರ್ಯಗಳೆಲ್ಲವನ್ನೂ ಮಾಡಿಕೊಟ್ಟದ್ದಾಯಿತು. ಭೂಮಿಯ ಭಾರವನ್ನು ಇಳುಹಿದುದಾಯಿತು. ಆದರೆ ಇನ್ನೂ ಒಂದು ಕಾರ್ಯವು ಹಾಗೆಯೇ ಉಳಿದುಕೊಂಡಿದೆ. ಈ ನಮ್ಮ ಯದುವಂಶೀಯರು ಅವರಲ್ಲಿರುವ ಬಲ ವಿಕ್ರಮಗಳಿಂದಲೂ ವೀರ್ಯ ಶೌರ್ಯಾದಿಗಳಿಂದಲೂ ಧನ ಸಂಪತ್ತಿಯಿಂದಲೂ ಉನ್ಮತ್ತರಾಗಿ ಬಿಟ್ಟಿದ್ದಾರೆ. ಲೋಕವನ್ನೇ ನುಂಗಿ ಹಾಕಬೇಕೆಂದಿರುವ ಅವರ ಉದ್ಧಟತನವನ್ನು ನಾನು ಕಡಲ ದಡವು ಕಡಲನ್ನು ತಡೆಹಿಡಿಯುವಂತೆ ತಡೆಹಿಡಿದು ನಿಲ್ಲಿಸಿದ್ದೇನೆ. ನಾನೇನಾದರೂ ಮದಾಂಧರು ಸ್ವೇಚ್ಛಾಚಾರಿಗಳೂ ಆಗಿರುವ ಯದುವಂಶೀಯರನ್ನು ವಿನಾಶಗೊಳಿಸದೆ ಸ್ವಧಾಮವನ್ನು ಸೇರಿದನಾದರೆ ಅವರು ಸಮಸ್ತವಾದ ಲೋಕ ಮರ್ಯಾದೆಗಳನ್ನು ಉಲ್ಲಂಘಿಸಿ ಹದ್ದು ಮೀರಿ ನಡೆಯುತ್ತಾ ಸಮಸ್ತ ಲೋಕಗಳನ್ನು ವಿನಾಶಗೊಳಿಸುತ್ತಾರೆ. ಅನಘನೆ ಬ್ರಹ್ಮದೇವ, ಬ್ರಾಹ್ಮಣರ ಶಾಪದಿಂದಾಗಿ ಈ ವಂಶದವರ ವಿನಾಶವು ಈಗಾಗಲೇ ಪ್ರಾರಂಭವಾಗಿ ಬಿಟ್ಟಿದೆ. ಈ ಕಾರ್ಯವು ಪೂರ್ಣಗೊಂಡ ನಂತರ ನಾನು ಸ್ವಧಾಮಕ್ಕೆ ಬರುತ್ತೇನೆ.
ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಅಖಿಲ ಲೋಕಗಳಿಗೂ ಅಧಿಪತಿಯಾದ ಶ್ರೀಕೃಷ್ಣನು ಹೀಗೆ ಹೇಳಲು ಬ್ರಹ್ಮದೇವನು ಶ್ರೀಕೃಷ್ಣನಿಗೆ ಪುನಃ ಪ್ರಣಾಮ ಮಾಡಿ ದೇವತೆಗಳೊಡನೆ ತನ್ನ ಧಾಮವನ್ನು ಸೇರಿದನು. ಬ್ರಹ್ಮಾದಿಗಳು ಹೊರಟು ಹೋಗುತ್ತಲೇ ದ್ವಾರಕಾಪಟ್ಟಣದಲ್ಲಿ ದೊಡ್ಡ ದೊಡ್ಡ ಉತ್ಪಾತಗಳು, ಅಪಶಕುನಗಳು ಕಾಣಿಸಿಕೊಂಡವು. ಇದನ್ನು ಕಂಡು ಭಯಗೊಂಡ ಕೆಲವರು ಇದು ವೃದ್ಧರು ಶ್ರೀಕೃಷ್ಣನ ಬಳಿಗೆ ಬಂದು ತಮ್ಮ ಆತಂಕವನ್ನು ಹೇಳಿಕೊಂಡರು. ಅವರನ್ನು ಸಮಾಧಾನಗೊಳಿಸುತ್ತಾ ಶ್ರೀಕೃಷ್ಣನು ಹೇಳಿದನು, ಗುರುಜನರೇ, ನಿಮ್ಮ ಆತಂಕವು ಸಹಜವಾಗಿಯೇ ಇದೆ. ಇದು ದ್ವಾರಕಾಪಟ್ಟಣದ ಯಾವ ಕಡೆಯಲ್ಲೇ ಇಂದು ದ್ವಾರಕಾಪಟ್ಟಣದ ಯಾವ ಕಡೆಯಲ್ಲೇ ನೋಡಿದರೂ ದೊಡ್ಡ ದೊಡ್ಡ ಉತ್ಪಾತಗಳು, ಅಪಶಕುನಗಳು ಕಾಣಿಸಿಕೊಳ್ಳುತ್ತಿವೆ. ತಪ್ಪಿಸಿಕೊಳ್ಳಲು ಅಸಾಧ್ಯವಾದ ಶಾಪವನ್ನು ಬ್ರಾಹ್ಮಣರು ನಮ್ಮ ವಂಶಕ್ಕೆ ಕೊಟ್ಟಿರುವರೆಂಬ ವಿಷಯವು ನಿಮಗೆ ತಿಳಿದೇ ಇದೆ. ನಾವೇನಾದರೂ ನಮ್ಮ ಪ್ರಾಣಗಳನ್ನು ರಕ್ಷಿಸಿಕೊಳ್ಳುವ ಅಪೇಕ್ಷೆಯುಳ್ಳವರಾಗಿದ್ದರೆ ನಾವು ಈಗಲೇ ಸ್ವಲ್ಪವೂ ವಿಳಂಬಿಸದೆ ಇಲ್ಲಿಂದ ಹೊರಟು ಹೋಗಬೇಕು. ದ್ವಾರಕೆಯಲ್ಲಿ ಇರುವುದು ಬೇಡ. ಹಿಂದೆ ನಾವು ಪರಮ ಪವಿತ್ರವಾದ ಪ್ರಭಾಸ ಕ್ಷೇತ್ರಕ್ಕೆ ಹೊರಟು ಹೋಗೋಣ. ಪ್ರಭಾಸ ಕ್ಷೇತ್ರಕ್ಕೆ ಹೋಗುವುದರಿಂದ ಬ್ರಾಹ್ಮಣರ ಶಾಪದಿಂದ ನಾವು ಬಿಡುಗಡೆ ಹೊಂದಲೂಬಹುದು. ಆ ಕ್ಷೇತ್ರದ ಮಹಿಮೆಯೇ ಹಾಗಿದೆ. ಯತ್ರ ಸ್ನಾತ್ವಾ ದಕ್ಷಶಾಪಾದ್ ಗೃಹೀತೋ ಯಕ್ಷ್ಮಣೋಡುರಾಟ್ ವಿಮುಕ್ತ ಕಿಲ್ಬಿಷಾತ್ ಸದ್ಯೋ ಭೇಜೆ ಭೂಯ ಕಲೋದಯಂ. ದಕ್ಷ ಪ್ರಜಾಪತಿಯ ಶಾಪದಿಂದಾಗಿ ಚಂದ್ರನಿಗೆ ಕ್ಷಯರೋಗವು ಪ್ರಾಪ್ತವಾಗಿದ್ದಿತು. ಪರಮ ಪವಿತ್ರವಾದ ಪ್ರಭಾಸ ಕ್ಷೇತ್ರದಲ್ಲಿ ಸ್ನಾನ ಮಾಡಿದೊಡನೆಯೇ ಚಂದ್ರನು ಶಾಪದಿಂದ ಮುಕ್ತನಾಗಿ ಆ ರೋಗವನ್ನು ಕಳೆದುಕೊಂಡು ಹಿಂದಿನಂತೆಯೇ ತನ್ನ ಕಲೆಗಳೆಲ್ಲವನ್ನು ಪುನಃ ಪಡೆದುಕೊಂಡನು. ನಾವು ಕೂಡ ಅಂತಹ ಪರಮ ಪವಿತ್ರವಾದ ಪ್ರಭಾಸ ಕ್ಷೇತ್ರಕ್ಕೆ ಹೋಗಿ ಅಲ್ಲಿರುವ ಪವಿತ್ರ ತೀರ್ಥಗಳಲ್ಲಿ ಸ್ನಾನ ಮಾಡಿ ದೇವ ಪಿತೃಗಳಿಗೆ ತರ್ಪಣಾದಿಗಳನ್ನಿತ್ತು ನಾನಾ ಗುಣಗಳಿಂದ ಕೂಡಿದ ಷಡ್ರಸೋಪೇತವಾದ ಅಡಿಗೆಯನ್ನು ಸಿದ್ಧಗೊಳಿಸಿ ಶ್ರೇಷ್ಠರಾದ ಬ್ರಾಹ್ಮಣರಿಗೆ ಭೋಜನ ಮಾಡಿಸೋಣ. ಅನಂತರ ನಾವು ಅವರಿಗೆ ಶ್ರದ್ಧಾಯುಕ್ತರಾಗಿ ಹೇರಳವಾದ ದಾನ ದಕ್ಷಿಣೆಗಳನ್ನು ಕೊಡೋಣ. ಹಡಗಿನ ಮೂಲಕವಾಗಿ ಸಮುದ್ರವನ್ನು ದಾಟುವಂತೆ ಬ್ರಾಹ್ಮಣರನ್ನು ಭೂರಿ ಭೋಜನಗಳಿಂದಲೂ ದಾನ ದಕ್ಷಿಣೆಗಳಿಂದಲೂ ಸತ್ಕರಿಸುವುದರ ಮೂಲಕವಾಗಿ ಇಂದು ನಮಗೆ ಒದಗಲಿರುವ ಮಹಾಸಂಕಟದಿಂದ ಪಾರಾಗೋಣ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಕುಲನಂದನನೇ, ಶ್ರೀಕೃಷ್ಣ ಭಗವಂತನು ಹೀಗೆ ಆಜ್ಞೆ ಮಾಡಿದೊಡನೆಯೇ ಯಾದವರೆಲ್ಲರೂ ಒಮ್ಮತದಿಂದ ಶ್ರೀಕೃಷ್ಣನ ಆಜ್ಞೆಯನ್ನು ಶಿರಸಾವಹಿಸಿ ಪ್ರಭಾಸ ಕ್ಷೇತ್ರಕ್ಕೆ ಹೋಗಲು ನಿಶ್ಚಯಿಸಿ ಪ್ರಯಾಣಕ್ಕಾಗಿ ತಮ್ಮ ತಮ್ಮ ರಥಗಳನ್ನು ಸಜ್ಜುಗೊಳಿಸತೊಡಗಿದರು. ಪರೀಕ್ಷಿತ, ಉದ್ಧವನು ಶ್ರೀಕೃಷ್ಣನ ಭಕ್ತನೂ ಸೇವಕನೂ ಆಗಿದ್ದನು. ಅವನು ಯಾವಾಗಲೂ ಶ್ರೀಕೃಷ್ಣನನ್ನು ಆಶ್ರಯಿಸಿಕೊಂಡೇ ಇರುತ್ತಿದ್ದನು. ಭಗವಂತನ ಆಜ್ಞೆಯಂತೆ ಯಾದವರು ಪ್ರಭಾಸ ಕ್ಷೇತ್ರಕ್ಕೆ ಪ್ರಯಾಣ ಮಾಡಲು ಸಿದ್ಧರಾಗುತ್ತಿರುವುದನ್ನು ನೋಡಿದನು. ಆ ಸಮಯದಲ್ಲಿ ದ್ವಾರಕೆಯಲ್ಲಿ ಘೋರವಾದ ಅರಿಷ್ಟಗಳು ಕಾಣಿಸಿಕೊಳ್ಳುತ್ತಿರುವುದು ಆತನ ಗಮನಕ್ಕೆ ಬಂದಿದ್ದಿತು. ಜಗತ್ತಿನ ಈಶ್ವರರೆಲ್ಲರಿಗೂ ಅಧೀಶ್ವರನಾದ ಶ್ರೀಕೃಷ್ಣನನ್ನು ಉದ್ಧವನು ಏಕಾಂತದಲ್ಲಿ ಸಂಧಿಸಿ ತನ್ನ ತಲೆಯಿಂದ ಭಗವಂತನ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿ ಕೈ ಮುಗಿದುಕೊಂಡು ಆತನಿಗೆ ಹೇಳಿದನು. ದೇವದೇವೇಶ ಯೋಗೇಶ ಪುಣ್ಯಶ್ರವಣ ಕೀರ್ತನ ಸಂಹೃತ್ಯೈತತ್ಕುಲಂ ನೂನಂ ಲೋಕಂ ಸಂತ್ಯಕ್ಷ್ಯತೆ ಭವಾಂ ವಿಪ್ರಶಾಪಂ ಸಮರ್ಥೋಪಿ ಪ್ರತ್ಯಹನ್ನ ಯದೀಶ್ವರಃ. ಯೋಗೇಶ್ವರನೇ, ದೇವಾದಿದೇವತೆಗಳಿಗೂ ಅಧೀಶ್ವರನಾಗಿರತಕ್ಕವನೇ, ನಿನ್ನ ಲೀಲೆಗಳನ್ನು ಕೇಳುವವರನ್ನು ಕೀರ್ತನ ಮಾಡುವವರನ್ನು ಪವಿತ್ರಗೊಳಿಸುವವನೇ, ಸರ್ವಶಕ್ತನಾದ ಪರಮೇಶ್ವರನೇ, ಬ್ರಾಹ್ಮಣರ ಶಾಪವನ್ನು ವಿಫಲಗೊಳಿಸಲು ಸಮರ್ಥನಾಗಿದ್ದರು ನೀನು ಹಾಗೆ ಮಾಡಲಿಲ್ಲ. ನಿಶ್ಚಯವಾಗಿಯೂ ನೀನು ಈ ಯಾದವ ಕುಲವನ್ನು ಸಂಹರಿಸಿಯೇ ಈ ಲೋಕವನ್ನು ಬಿಟ್ಟು ಹೋಗುವೆ. ನಾಹಂ ತವಾಂಘ್ರಿ ಕಮಲಂ ಕ್ಷಣಾರ್ಧಮಪಿ ಕೇಶವ ತ್ಯಕ್ತುಂ ಸಮುತ್ಸಹೇ ನಾಥ ಸ್ವಧಾಮನಯ ಮಾಮಪಿ. ಕೇಶವನೇ, ಪ್ರಾಣನಾಥನೇ, ನಿನ್ನ ದಿವ್ಯವಾದ ಚರಣ ಕಮಲಗಳನ್ನು ನಾನು ಕ್ಷಣ ಮಾತ್ರವಾದರೂ ಬಿಟ್ಟಿರಲಾರೆನು. ಭಗವಂತ, ನನ್ನನ್ನೂ ನಿನ್ನ ಧಾಮಕ್ಕೆ ಕರೆದುಕೊಂಡು ಹೋಗಿಬಿಡು. ನಾನು ನಿನ್ನ ದಿವ್ಯ ಚರಣ ಕಮಲಗಳನ್ನು ಖಂಡಿತವಾಗಿಯೂ ಬಿಟ್ಟಿರಲಾರೆನು. ತವ ವಿಕ್ರೀಡಿತಂ ಕೃಷ್ಣ ನೃಣಾಂ ಪರಮಮಂಗಲಂ ಕರ್ಣಪೀಯೂಷಮಾಸ್ವಾದ್ಯ ತ್ಯಜಂತ್ಯನ್ಯಸ್ಪೃಹಾಂ ಜನಃ. ನಿನ್ನ ಒಂದೊಂದು ಲೀಲಾ ಪ್ರಸಂಗವು ಮನುಷ್ಯರಿಗೆ ಪರಮಮಂಗಳದಾಯಕವಾದುದು, ಕಿವಿಗಳಿಗೆ ಅಮೃತಪ್ರಾಯವಾಗಿರುತ್ತದೆ. ಅಮೃತಪ್ರಾಯವಾದ ಕರ್ಣಾನಂದಕರವಾದ ನಿನ್ನ ಲೀಲಾ ಪ್ರಸಂಗಗಳನ್ನು ಒಮ್ಮೆ ಕೇಳಿದ ಜನರು ಬೇರೆ ಯಾವುದನ್ನು ಕೇಳಲು ಅಪೇಕ್ಷಿಸುವುದಿಲ್ಲ. ಶಯ್ಯಾಸನಾಟನ ಸ್ಥಾನ ಸ್ನಾನ ಕ್ರೀಡಾಶನಾದಿಷು ಕಥಂ ತ್ವಾಂ ಪ್ರಿಯಮಾತ್ಮಾನಂ ವಯಂ ಭಕ್ತ್ಯಾಸ್ತ್ಯಜೇಮಹಿ. ಪ್ರಭುವೇ, ನಾವಾದರೂ ಕುಳಿತಾಗ, ನಿಂತಾಗ, ಮಲಗಿದಾಗ, ಎಚ್ಚರಗೊಂಡಾಗ, ತಿರುಗಾಡುವಾಗ ನಿನ್ನ ಜೊತೆಯಲ್ಲೇ ಇರುತ್ತೇವೆ. ಸ್ನಾನವನ್ನೂ ಜೊತೆಯಲ್ಲೇ ಮಾಡುತ್ತೇವೆ, ಜೊತೆಗೂಡಿಯೇ ಆಟವಾಡುತ್ತೇವೆ, ಜೊತೆಯಲ್ಲಿಯೇ ಭೋಜನ ಮಾಡುತ್ತೇವೆ. ಹೆಚ್ಚೇನು ಹೇಳಲಿ, ನಿನಗೆ ತಿಳಿದಿರುವಂತೆಯೇ ನಾವು ಯಾವಾಗಲೂ ನಿನ್ನ ಜೊತೆಯಲ್ಲಿಯೇ ಇದ್ದು ಬಿಟ್ಟಿದ್ದೇವೆ. ನಿನ್ನನ್ನು ಬಿಟ್ಟು ಯಾವ ಕಾರ್ಯವನ್ನು ಮಾಡಿದ್ದೇ ಇಲ್ಲ. ನೀನು ನನ್ನನ್ನೂ ನಿನ್ನ ಧಾಮಕ್ಕೆ ಕರೆದುಕೊಂಡು ಹೋಗಲೇಬೇಕು. ತ್ವಯೋಪಭುಕ್ತ ಸೃಗ್ಗಂಧವಾಸೋ ಲಂಕಾ ಕಾಸೋ ಅಲಂಕಾರ ಚರ್ಚಿತಾ ಉಚ್ಚಿಷ್ಟ ಭೋಜಿನೋ ದಾಸಾಸ್ತವ ಮಾಯಾಂ ಜಯೇಮಹಿ. ನೀನು ಧರಿಸಿದ ಮಾಲೆಯನ್ನು ನಾವು ಪ್ರಸಾದ ರೂಪವಾಗಿ ಧರಿಸುತ್ತೇವೆ. ನೀನು ಬಳಿದುಕೊಂಡ ಗಂಧವನ್ನೇ ಪ್ರಸಾದ ರೂಪದಲ್ಲಿ ಪಡೆದು ಮೈಗೆ ಪೂಸಿಕೊಳ್ಳುತ್ತೇವೆ. ನೀನುಟ್ಟ ವಸ್ತ್ರಗಳನ್ನು ಪರಮ ಪ್ರಸಾದವೆಂದು ಶೇಷ ವಸ್ತ್ರವೆಂದು ಭಾವಿಸಿ ಉಟ್ಟುಕೊಳ್ಳುತ್ತೇವೆ.
ನೀನು ಅಲಂಕಾರ ಮಾಡಿಕೊಳ್ಳುವಂತೆಯೇ ನಿನ್ನಿಂದ ಉಪಭುಕ್ತವಾದ ವಸ್ತುಗಳಿಂದ ನಾವು ಅಲಂಕಾರ ಮಾಡಿಕೊಳ್ಳುತ್ತೇವೆ. ನಿನ್ನ ದಾಸಾನುದಾಸರಾಗಿರುವ ನಾವು ನೀನು ತಿಂದುಳಿದುದನ್ನು ಮಹಾಪ್ರಸಾದವೆಂದು ಭಾವಿಸಿ ಅತ್ಯಂತ ಸಂತೋಷದಿಂದ ಭುಂಜಿಸುತ್ತೇವೆ. ಇಂತಹ ನಿನ್ನ ಸೇವೆಯಿಂದಾಗಿ ನಾವು ಮಾಯೆಯನ್ನು ಗೆದ್ದಿದ್ದೇವೆ. ನಿನ್ನ ಮಾಯೆಗೆ ನಾವು ಭಯಪಡೆವು, ಆದರೆ ನಿನ್ನ ವಿಯೋಗಕ್ಕಾಗಿ ಭಯಪಡುತ್ತಿದ್ದೇವೆ. ವಾತರಶನಾಯ ಋಷಯ ಶ್ರಮಣ ಊರ್ಧ್ವಮಂಥಿನಃ ಬ್ರಹ್ಮಾಖ್ಯಂ ಧಾಮತೆ ಯಾಂತಿ ಶಾಂತಾ ಸನ್ಯಾಸಿನೋ ಮಲಾಹ. ಮಾಯೆಯಿಂದ ಪಾರಾಗುವುದು ಅಷ್ಟು ಸುಲಭ ಸಾಧ್ಯವಾದ ವಿಷಯವಲ್ಲ. ದೊಡ್ಡ ದೊಡ್ಡ ಋಷಿಮುನಿಗಳು ದಿಗಂಬರರಾಗಿದ್ದುಕೊಂಡು ಆಜೀವ ಪರ್ಯಂತವಾಗಿ ನೈಷ್ಠಿಕ ಬ್ರಹ್ಮಚರ್ಯವನ್ನು ಪರಿಪಾಲಿಸುತ್ತಾ ಅಧ್ಯಾತ್ಮ ವಿದ್ಯೆಯ ಸಾಧನೆಗಾಗಿ ಬಹಳವಾಗಿ ಶ್ರಮಿಸುತ್ತಾರೆ. ಇಂತಹ ಕಠಿಣತರವಾದ ಸಾಧನೆಗಳಿಂದ ಆ ಸನ್ಯಾಸಿಗಳ ಹೃದಯವು ನಿರ್ಮಲವಾಗುತ್ತದೆ. ಅನಂತರ ಶಾಂತಾತ್ಮರಾದ ಆ ಸನ್ಯಾಸಿಗಳು ನಿನ್ನ ಬ್ರಹ್ಮ ನಾಮಕವಾದ ಪರಮ ಪದವನ್ನು ಸೇರುತ್ತಾರೆ. ವಯಂ ತ್ವಿಹ ಮಹಾಯೋಗೀನ್ ಭ್ರಮಂತಃ ಕರ್ಮವರ್ತ್ಯ ಸ್ವರ್ತ್ಮಸು ತ್ವದ್ವಾರ್ತಯಾಪತರಿಷ್ಯಾಮಸ್ತಾವಕೈರ್ದುಸ್ತರಂ ತಮಃ. ಓ ಮಹಾಯೋಗಿಯೇ, ಕರ್ಮ ಮಾರ್ಗದಲ್ಲಿ ಬಿದ್ದು ಒದ್ದಾಡುತ್ತಿರುವ ನಾವಾದರೂ ನಿನ್ನ ಪ್ರಿಯ ಭಕ್ತರೊಡನೆ ನಿನ್ನ ಲೀಲಾಪ್ರಸಂಗಗಳನ್ನು ಹೇಳುತ್ತಾ ನಿನ್ನ ನಾಮ ಸಂಕೀರ್ತನ ಮಾಡುತ್ತಾ ದುಸ್ತರವಾದ ತಮೋ ರೂಪವಾದ ಸಂಸಾರವನ್ನು ದಾಟಿಬಿಡುತ್ತೇವೆ. ಸ್ಮರಂತಃ ಕೀರ್ತಯಂತಸ್ತೆ ಕೃತಾನಿ ಗದಿತಾನಿ ಚ ಗತ್ಯುತ್ಸ್ಮಿತೆ ಕ್ಷಣಕ್ವೇಲಿ ಯಂದ್ರಲೋಕ ವಿಡಂಬನಂ. ನೀನು ಮಾಡಿದ ಸಾಹಸ ಕಾರ್ಯಗಳು, ನೀನು ಹೇಳಿದ ಉಪದೇಶಗಳು ಇವೆಲ್ಲವನ್ನೂ ಸ್ಮರಿಸುತ್ತಾ ನಿನ್ನ ಲೀಲಾಪ್ರಸಂಗಗಳನ್ನೇ ಬಾರಿ ಬಾರಿಗೂ ಕೀರ್ತನ ಮಾಡುತ್ತಾ ಸಂಸಾರ ಸಾಗರವನ್ನು ದಾಟುತ್ತೇವೆ. ಇಷ್ಟು ಮಾತ್ರವಲ್ಲ, ನಿನ್ನ ಸುಂದರವಾದ ನಡಿಗೆ, ಅಮೃತಪ್ರಾಯವಾದ ನುಡಿಗಳು, ಕಿರುನಗೆ, ಕುಡಿನೋಟ, ಆಟ ಪಾಠಗಳು ಇವೇ ಮುಂತಾದ ಮನುಷ್ಯಲೋಕದ ನಟನೆಗಳನ್ನು ಸ್ಮರಿಸಿಕೊಳ್ಳುತ್ತಾ ನಿನ್ನಲ್ಲಿಯೇ ಮನಸ್ಸನ್ನು ಲೀನಗೊಳಿಸಿ ಮಾಯಾಮಯವಾದ ಈ ಸಂಸಾರವನ್ನು ದಾಟಿಬಿಡುತ್ತೇವೆ. ಆದುದರಿಂದ ನಾವು ನಿನ್ನ ಮಾಯೆಗೆ ಭಯಪಡುವುದಿಲ್ಲ, ನಿನ್ನ ವಿರಹಕ್ಕೆ ಭಯಪಡುತ್ತಿದ್ದೇವೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಉದ್ಧವನು ಹೀಗೆ ವಿಜ್ಞಾಪಿಸಿಕೊಳ್ಳಲು ದೇವಕಿಯ ಮಗನಾದ ಭಗವಾನ್ ಶ್ರೀಕೃಷ್ಣನು ಏಕಾಂತದಲ್ಲಿದ್ದ ತನ್ನ ಅತ್ಯಂತ ಪ್ರಿಯ ಭೃತ್ಯನಾಗಿದ್ದ ಉದ್ಧವನಿಗೆ ಹೇಳಿದನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ 6ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.